ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ನಡವಳಿಕೆ ಮತ್ತು ಅವರ ಆಚರಣೆ ಅರ್ಬನ್ ನಕ್ಸಲ್ ತರ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಮತ್ತು ನಿಜವಾಗಲೂ ಅರ್ಬನ್ ನಕ್ಸಲ್ ಯಾರಿಗಾದ್ರೂ ಅನ್ಬೇಕಂದ್ರೆ ಸಿದ್ದರಾಮಯ್ಯನವರಿಗೆ ಅನ್ಬೇಕು. ಒಂದು ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿಯ ಸಂವಿಧಾನದಲ್ಲಿ ಅದಕ್ಕೆ ಅಧಿಕಾರವೇ ಇಲ್ಲ. ನಾನು ಇಡೀ ಕಾಂಗ್ರೆಸ್ಸಿನ ಕೇಂದ್ರ ಸರ್ಕಾರದ ಕೇಂದ್ರದ ನಾಯಕರುಗಳಿಗೆ, ಅಂದ್ರೆ ರಾಹುಲ್ ಗಾಂಧಿ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಸಂವಿಧಾನ ರಕ್ಷಣೆ ಅನ್ನುವಂಥದ್ದನ್ನ ಇದರಲ್ಲಿ ಇದೆಯಾ ನನ್ನ ಪ್ರಶ್ನೆ. ನಿಮಗೆ ಯಾವಾಗ ಸಂವಿಧಾನ ಅಧಿಕಾರವೇ ಕೊಟ್ಟಿಲ್ಲ ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿ ಮಾಡಲಿಕ್ಕೆ, ನೀವು ಈ ಜಾತಿ ಗಣತಿಯನ್ನ ಮುಂದೂಡಬೇಕು. ಜನವರಿ 2026ರಿಂದ ಕೇಂದ್ರ ಸರ್ಕಾರ, ಮೋದಿಯವರ ಸರ್ಕಾರ ಇಡೀ ರಾಷ್ಟ್ರದಾದ್ಯಂತ ಜಾತಿ ಗಣತಿಯನ್ನ ಮಾಡುವುದಿದೆ. ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಿದ ನಂತರ ನೀವು ಬೇಕಾದರೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಮೀಕ್ಷೆ ಮಾಡಿಕೊಳ್ಳೋದ್ರಲ್ಲಿ ನಮ್ದೇನು ಅಭ್ಯಂತರವಿಲ್ಲ, ತೊಂದರೆವಿಲ್ಲ. 2013ರಿಂದ 2018ರವರೆಗೆ, 2023ರಿಂದ ಇಲ್ಲಿಯವರೆಗೆ ನಿಮಗೆ ಕರ್ನಾಟಕದ ಜನತೆ ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆನ ಮಾಡಲಿಕ್ಕೆ ನಿಮ್ಮ ನೆನಪಾಗಲಿಲ್ಲ. ಇವಾಗ ನಿಮ್ಮ ಕುರ್ಚಿ ಅಲ್ಲಾಡ್ತಾ ಇದೆ, ಆಗೋಸ್ಕರ ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಮುಖಾಂತರ ಜಾತಿ ಗಣತಿಯನ್ನ ಮಾಡಬೇಕು ಮತ್ತು ಸಾಕಷ್ಟು ಗೊಂದಲವನ್ನು ಸೃಷ್ಟಿ ಮಾಡಬೇಕು. ಸಮಾಧಾನದಿಂದ ಯಾರು ಕರ್ನಾಟಕದಲ್ಲಿ ಬದುಕಬಾರದು. ಮುಂದಿನ ಪೀಳಿಗೆಗೆ ಒಂದು ರೀತಿಯಲ್ಲಿ ಮತಾಂತರಕ್ಕೆ ಪ್ರೋತ್ಸಾಹನ ಕೊಡುವ ರೀತಿಯಲ್ಲಿ ನಿಮ್ಮ ಸರ್ಕಾರದ ಮತ್ತು ನಿಮ್ಮ ನಡವಳಿಕೆ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಈಗ ಜಾಸ್ತಿ ಹೇಳಿದ್ರೆ ಅರ್ಥ ಇಲ್ಲ. ನಾವು ಅನೇಕ ದಶಕಗಳಿಂದ ಭಾರತದ ಸಂವಿಧಾನ ಕೇವಲ 6 ಧರ್ಮಗಳಿಗೆ ಮಾತ್ರ ಸಂವಿಧಾನದ ಮಾನ್ಯತೆಯನ್ನು ಕೊಟ್ಟಿದೆ.
ನಾವೆಲ್ಲರೂ ಐದು ಧರ್ಮದವರು ಬಿಟ್ಟು ಹಿಂದೂ ಧರ್ಮದವರು, ನಾವು ಜಾತಿ ಕಾಲಂನಲ್ಲಿ ಏನ್ ಬರ್ಸ್ಕೊಂಡಿದ್ರು ಕೂಡ ಧರ್ಮದ ಕಾಲಂದಲ್ಲಿ ಹಿಂದೂಗಳಂತ ಬರ್ಸ್ಕೊಂತ ಬಂದಿದ್ವಿ. ಸ್ವತಃ ನಾನೇ ಸಣ್ಣಗಿದ್ದಾಗ ಧರ್ಮದ ಕಾಲಂದಲ್ಲಿ ಹಿಂದೂ, ಜಾತಿಯ ಕಾಲಂದಲ್ಲಿ ನಮ್ಮ ಹಿರಿಯರು, ನಮ್ಮ ಪೂಜ್ಯರು ಹೇಳಿದ ರೀತಿಯಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಆದ್ರೆ ಇವತ್ತು ಕರ್ನಾಟಕದಲ್ಲಿ ಒಂದು ನೆನಪು ಮಾಡಿಕೊಡ್ತೀನಿ. ನಡೆದಾಡುವ ದೇವರು ಶ್ರೀ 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 ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳು, ಸಿದ್ಧಗಂಗಾ ಮಠ, ತುಮಕೂರಿನವರು. 26 ಅಕ್ಟೋಬರ್ 1967ರಲ್ಲಿ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ, ಮತ್ತೊಮ್ಮೆ ಹೇಳ್ತೀನಿ, ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳು ಸಿದ್ಧಗಂಗಾ ಮಠದವರು, ನಾವೆಲ್ಲರೂ ಹಿಂದೂಗಳಾಗಿ ಬಾಳದಿದ್ದರೆ, ಸ್ವಾಮೀಜಿಯವರು ಹೇಳಿದ್ದು, ನಾವುಗಳು ಹಿಂದೂಗಳಾಗಿ ಬಾಳದಿದ್ದರೆ ಸರ್ವನಾಶವಾದಿತ್ತು. ಹಿಂದೂಗಳಾಗಿ ಬಾಳಿ ಮಾನವ ಕುಲದ ಕಲ್ಯಾಣಕ್ಕಾಗಿ ಮತ್ತು ಜಗತ್ತಿನ ಕಲ್ಯಾಣಕ್ಕಾಗಿ ನಾವು ಹಿಂದೂಗಳಾಗಿ ಬದುಕಬೇಕು ಅನ್ನುವಂಥದ್ದನ್ನ 1967ರಲ್ಲಿ ಸಿದ್ಧಗಂಗೆಯ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳು ಅವತ್ತು ಸಭೆಯನ್ನುದ್ದೇಶಿಸಿ ಮಾತಾಡಿದರು. ಬಹುತೇಕ ಇವತ್ತು ಗೊಂದಲ ಇಲ್ಲ. ಸೃಷ್ಟಿ ಮಾಡಿದವರು ಸೃಷ್ಟಿ ಮಾಡ್ತಾ ಇರ್ತಾರೆ. ನಾನೆಲ್ಲವರಲ್ಲಿ ಒಂದೇ ವಿನಂತಿ, ಧರ್ಮದ ಕಾಲಮಿನಲ್ಲಿ ನಾವು ಹಿಂದೂಗಳು ಯಥಾವತ್ತಾಗಿ ಬರ್ಕೋತ ಬಂದು ಅದನ್ನೇ ಬರೆಸಬೇಕು. ಉಳಿದವರಲ್ಲಿ ಈಗ ವೀರಶೈವ ಮಹಾಸಭಾ ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ಸ್ಕೊಳ್ಳಿಕ್ಕೆ ಹೇಳಿದೆ. ಉಪಜಾತಿಯಲ್ಲಿ ಬಡಿಗರಿದ್ದೀವಿ, ಕುಂಬರಿದ್ದೀವಿ, ನಾನಾ ಹಡಪದ ಸಮಾಜದವರಿದ್ದೀವಿ, ನಾನಾ ಜಾತಿಗಳಿದ್ದೀವಿ. ಎಲ್ಲರೂ ಅದು ನಿಮಗೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯ. ಆದ್ರೆ ಇವತ್ತು ನಾವೆಲ್ಲರೂ ಮತ್ತೊಮ್ಮೆ ಉಚ್ಚಾರ ಮಾಡ್ತೀನಿ, ಹಿಂದೂಗಳಾಗಿ ಬಾಳದಿದ್ದರೆ ಸರ್ವನಾಶವಾದಿತ್ತು. ಎಲ್ಲ ಹಿಂದೂಗಳಲ್ಲಿ ಯಾರು ದೇವ್ರ ಕೈ ಮುಗಿದು ಮಾಡ್ತಿರೋ, ಇಲ್ಲಿವರೆಗೆ ಹಿಂದೂಗಳಂತ ನೀವೆಲ್ಲ ಬರ್ಸ್ಕೊಂಡು ಬಂದಿದ್ರು. ಮತ್ತೊಮ್ಮೆ ಹೇಳ್ತೀನಿ, ನಾವುಗಳು ಹಿಂದೂಗಳಾಗಿ ಬಾಳದಿದ್ದರೆ ಸರ್ವನಾಶವಾದಿತ್ತು. ಅದು ಕೈ ಮುಗಿದು ಕೇಳ್ತೀನಿ, ಯಾವುದೇ ರೀತಿಯ ಗೊಂದಲ ಇರಲಾರ್ಗತ್ಲೆ ಹಿಂದೂಗಳಾಗಿ ಬರ್ಸ್ಬೇಕನ್ನುವಂಥದ್ದನ್ನು ವಿನಂತಿಯನ್ನು ಮಾಡ್ತೀನಿ. ಧನ್ಯವಾದಗಳು.